i ಗುರುಗಳ ಈಗ ನಾವು ಹಸ್ತರೇಖೆ ಬಗ್ಗೆ ಒಂದಷ್ಟು ಜ್ಯೋತಿಷ್ಯ ಕೈದು ಒಂದು ಚಿಹ್ನೆ ಹಾಕ್ಬಿಟ್ಟು ರೇಖೆ ಹಸ್ತರೇಖೆಗಳನ್ನ ನೋಡಿ ಜ್ಯೋತಿಷ್ಯ ಹೇಳೋದು ಅಂತ ಒಂದಷ್ಟು ಹೊರಗಡೆ ದೊಡ್ಡ ದೊಡ್ಡ ಬೋರ್ಡ್ಗಳಾಕಿ ನೀ ಇರ್ತಾರೆ ಸೊ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಇದ್ರ ಬಗ್ಗೆ ಏನು ಮಾಹಿತಿ ಕೊಡ್ತೀರಾ ನೋಡ್ರಿ ಜ್ಯೋತಿಷ್ಯ ಅಂತ ಹೊರಗಡೆ ಅಲ್ಲೆಲ್ಲ ಹೇಳ್ತಾರ ಅಂತಂದ್ಮೇಲೆ ಅವೆಲ್ಲ ನಮ್ಮ ಶಾಸ್ತ್ರದೊಳಗೆ ಪುರಾಣದೊಳಗೆ ಇದ್ದಂಥ ವಿಚಾರನ ಯಾವುದು ಸುಳ್ಳು ಏನಿಲ್ಲ ಹ್ಞೂ ಆದ್ರೆ ಅಂತ ಹೇಳುವಂಥ ಕರೆಕ್ಟ್ ಇರ್ಬೇಕು ಅಷ್ಟ ಹ್ಮ್ ಹಸ್ತರೇಖೆ ಒಳಗೆ ಏನಾದಾವಲ್ಲ ಈ ಕೆಳಗಡೆ ಇರುವಂಥ ರೇಖೆಗಳು ಹ್ಮ್ ಒಂದು ಸರ್ತಿ ಅಥವಾ ಇವ್ರ ಬುದ್ಧಿ ಬಾಧ್ಯ ಆದಾಗ ಅದು ಚೇಂಜಸ್ ಆಗುತ್ತಾ ಹ್ಞೂ ಉಳ್ದದ್ದು ಇವು ಇವಾಗಂಗಿಲ್ಲ ಮುಂದಿನ ಆಗಂಗಿಲ್ಲ ಹ್ಮ್ ಇದಕ್ಕೊಂದೆರಡು ಉದಾಹರಣೆ ಹೇಳ್ಬೇಕು ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ಸ್ವಾಮಿಗಳಿದ್ದಾಗ ಒಂದು ಘಟನೆ ನಡೀತು ಅವರು ಮಠಕ್ಕೆ ಒಂದು ಮೂರು ಮಂದಿ ಅವರು ಪಂಡಿತರು ಜ್ಯೋತಿಷ್ಗಳು ಬಂದರು ಬೇರೆ ಬೇರೆ ದಿಕ್ಕಿನಿಂದ ಬಂದಿದ್ರು ಅವರು ಬಂದಾಗ ಏನೈತಿ ರಾಘವೇಂದ್ರ ಸ್ವಾಮಿಗಳ ಜನ್ಮ ನಕ್ಷತ್ರ ಅದನ್ನೆಲ್ಲ ಕೇಳಿ ಎಲ್ಲ ಇದನ್ನು ಮಾಡ್ಕೊಂಡ್ರೆ ಕೇಳಕ್ಕೆ ಮಾಹಿತಿ ತಗೊಂಡ್ರ ಹಿಂಗ ನಾವು ನಿಮ್ಮ ಇದನ್ನು ಬರಿತೀವಿ ಜಾತಕ ಬರಿತೀವಿ ಕುಂಡ್ಲಿ ಯಾಕಂದ್ರ ಆಗಲಿ ಅಂತೇಳಿ ಅವರು ರಾಘವೇಂದ್ರ ಸ್ವಾಮಿಗಳು ಹಿಂದೆ ಇರ್ತಾರಲ್ಲ ಅವ್ರೇನು ಮಾಡಿದ್ರು ಅವ್ರನ್ನ ಬೇರೆ ಬೇರೆ ಮೂರು ಕೋಲಿಯಾಕೆ ಕುಂದರ್ಸಿದ್ರು ಒಟ್ರು ಒಂದ ಕಡೆ ಕುಂದರ್ಸಲ್ಲ ಓಕೆ ಬೇರೆ ಬೇರೆ ಮೂರು ಕೋಲಿಯಕ್ಕೆ ಕುಂದರ್ಸಿ ಹಚ್ಚಿದ್ರು ಒಂದು ತಾಸು ಎರಡು ತಾಸು ಬರೆದು ಹಿಂದೆ ಕಡೆ ಅದನ್ನು ತೊಗೊಂಬಂದರು ಮತ್ತೆಲ್ಲ ಗ್ರಹಗಳು ಇರುವಂಥ ಜಾಗ ಅದು ಇದು ಲೆಕ್ಕ ಹಾಕಿ ಬರಿಬೇಕಲ್ಲ ಹೌದು ಟೈಮ್ ಹಿಡಿತು ಒಂದು ಒಂದು ಎರಡು ತಾಸು ಬಿಟ್ಟು ಬಂದರು ಬಂದ ಮೇಲೆ ಹಾಂ ರಾಘವೇಂದ್ರ ಸ್ವಾಮಿಗಳು ಕೈಯಾಗಿದ್ದಂಥ ಮನುಷ್ಯ ಏನು ಮಾಡಿದೆ ನಿಮಗೆ ಇವರು ಏನು ಎಲ್ಲರೂ ಬರ್ದಿರೋದು ಕರೆಕ್ಟ್ ಬರ್ದಾರ ಬೇರೆ ಬೇರೆ ಜಾಗಗಳು ನಾವು ಬಂದ್ರು ಕರೆಕ್ಟ್ ಬರ್ದಾರ ಆದ್ರೆ ಒಂದು ವಿಚಾರದೊಳಗೆ ಮಾತ್ರ ವ್ಯತ್ಯಾಸ ಮಾಡ್ಯಾರ ಅಂದ್ರೆ ಏನದ ಅಂದ್ರೆ ಒಬ್ಬ ಜ್ಯೋತಿಷಿ ಏನು ಬರ್ದಾನ ಅಂದ್ರೆ ನೀವು ನೂರು ವರ್ಷ ಬದುಕ್ತೀರ ಅಂತ ಬರ್ದಾನ ಇನ್ನೊಬ್ಬ ಜ್ಯೋತಿಷಿ ಅದನ್ನ ನಂಬಕೆ ಆಗೋದಿಲ್ಲ ಹಾಂಗೆ ಬರ್ದಾರ ಹ್ಞೂ ಮುನ್ನೂರು ವರ್ಷ ಬದುಕ್ತೀರ ಅಂತ ಬರ್ದಾನೆ ಇನ್ನೊಬ್ಬ ಏಳ್ನೂರು ವರ್ಷ ಬದುಕ್ತೀರ ಅಂತ ಬರ್ದಾನೆ ಇವೆಲ್ಲ ಎರಡು ಇನ್ನೆರಡು ನಂಬಕ್ಕೆ ಆಗೋಂಗಿಲ್ಲ ಒಂದು ನಂಬ ಆದ್ರೆ ಎಲ್ಲ ವಿಚಾರನೂ ಸಹಿತ ಕರೆಕ್ಟ್ ಅದಾವು ಆಯುಷ್ಯಕ್ಕೆ ಸಂಬಂಧಪಟ್ಟ ವಿಚಾರ ಅಂದ ವ್ಯತ್ಯಾಸ ಮಾಡ್ಯಾರ ಅಂತ ಹೇಳಿದ್ರು ರಾಘವೇಂದ್ರ ಸ್ವಾಮಿಗಳು ಹಿಂದಿರುವಂತ ಒಬ್ಬ ಮನುಷ್ಯ ಹೇಳಿದ ಸ್ವಾಮಿಗಳು ಏನಂದ್ರ ಅದನ್ನ ಕೇಳಿ ಮೂವರ ಹೇಳೋದು ಕರೆ ಐತೆ ಹಂಗಂದ್ರೆ ನಾನು ಈ ಭೌತಿಕ ಶರೀರಗಳು ನೂರು ವರ್ಷ ಇರ್ತೇನೆ ಅದು ಜೊತೆ ಜ್ಯೋತಿಷಿ ಹೇಳೋದು ಎರಡನೇ ಜ್ಯೋತಿಷಿ ಹೇಳೋದು ಏನಾದರೂ ಮುನ್ನೂರು ವರ್ಷ ಅಂತ ಬರ್ದಲ್ಲ ನಾನು ಬರೆದಂಥ ಗ್ರಂಥಗಳ ಮುನ್ನೂರು ವರ್ಷದ ತನಕ ಅದರ ಪ್ರಭಾವ ಇರ್ತೈತೆ ಮುನ್ನೂರು ವರ್ಷ ನಂತರ ಅವ್ರು ತಮ್ಮ ಶಕ್ತಿ ಕಳ್ಕೊತಾವ ಅದರ ಪ್ರಭಾವ ನಡೆಯುತ್ತ ಆದ್ರೆ ನಾನು ಬರೆದಂಥ ಗ್ರಂಥ ಪಾರಾಯಣ ಮಾಡೋದರಿಂದ ಅವ್ರಿಗೆ ಒಳ್ಳೇದಾಗೋದು ಮತ್ತೊಂದು ಏನು ಬೇಡಿಕೆ ಇರ್ತಾವೆ ಅವ್ರು ಹಿಡ್ಯಾರತವು ಅದರ ನಂತರ ಅದ್ರ ಕ್ಷೀಣ ಆಗುತ್ತೆ ಅದು ಏನು ಏಳ್ನೂರು ವರ್ಷ ಅಂದ್ರೆ ನಾನು ಸಮಾಧಿ ತಗೊಂಡ ನಂತರ ಏಳ್ನೂರು ವರ್ಷ ನಾನು ಸಮಾಧಿ ಒಳಗಿರ್ತೇನೆ ಏಳ್ನೂರು ವರ್ಷ ಆದ ನಂತರ ಆ ಸಮಾಧಿಯಿಂದ ನಾನು ಹೊರಗೆ ಬಂದು ನಾನು ನನ್ನ ವೈಕುಂಠಕ್ಕೆ ಹೋಗ್ತೀನಿ ಅವ್ರದ್ದು ನಾರಾಯಣನ ಭಕ್ತರಲ್ಲ ಅವರು ವಿಷ್ಣು ಪ ವಿಷ್ಣು ಭಕ್ತರು ನಾ ವೈಕುಂಠಕ್ಕೆ ಕೊಕ್ಕೀನಿ ಅಂತ ಹೇಳಿದ್ರು ಅವರು ಅದಕ್ಕೆ ಮೂವರು ಬರ್ದಾರದು ಐತಿ ಯಾವುದು ಸುಳ್ಳಲ್ಲ ಅಂಥೇಳಿ ಜ್ಯೋತಿಷಿಗಳಿಗೆ ಮತ್ತು ಅವರು ಇದನ್ನು ಬಹುಮಾನ ಕೊಟ್ಟು ಕಳಿಸಿದರು ಇದು ಒಂದು ಘಟನೆ ರಾಘವೇಂದ್ರ ಸ್ವಾಮಿಗಳು ಇದ್ರೊಳಗೆ ಬರ್ತತ್ತಿದ ಇನ್ನು ಎರಡನೇ ಘಟನೆ ಎಲ್ಲಿ ಬರುತ್ತಂದ್ರೆ ಮೈಸೂರು ಮಹಾರಾಜರು ಹ್ಮ್ ಹೆಸರು ನೆನಪಿಲ್ಲ ನನಗೆ ಅವರು ಇದ್ದ ಟೈಮ್ ಮೈಸೂರು ಮಹಾರಾಜರು ಎಷ್ಟೋ ಮಂದಿ ಹೋಗ್ಯಾರ ತುಂಬ ಜನ ಹಾಂ ಅದ್ರೊಳಗೆ ಅಂದಾಜ ಹದಿನಾರನೇ ಶತಮಾನದ ಆಸಪಾಸಿನ ನಡದ್ತದ ಕತೆ ಒಬ್ಬ ಪ್ರಕಾಂಡ ಪಂಡಿತ ಬಂದಿರ್ತಾನ ಜ್ಯೋತಿಷ್ ಪಂಡಿತ ಬಂದಾಗ ಪ್ರತಿಯೊಬ್ಬರದ ಕೈ ನೋಡಿದ್ರು ಅವ್ರು ಹಿಂದಿನ ಮುಂದಿಂದು ಕೂಡ ಹೇಳ್ತಿರ್ತಾನ ಹಿಂಗಿದ್ದಾಗ ಇವನವ ರಾಜ ಏನು ಮಾಡ್ತಾನ ತಂದ ಎಲ್ಲ ವಿಷಯ ಭತ್ತಿ ಮಾಡ್ಕೊಂಡು ಹರಕರಿ ಹಾಕೊಂಡ ಬರ್ತಾನೆ ಇವನ ಹತ್ರ ಬಂದು ಕೈ ತೋರಿಸ್ತಾನ ಅದ ಜೋತಿಷ್ ಏನಂತಾನ ಕೈ ನೋಡಿ ಇದು ಈ ಕೈ ಏನು ಉಪಯೋಗ ಇಲ್ಲದ ಕಟಿ ಕಡದ್ ಜೀವನ ಮಾಡವನ ಕೈ ಇದೆ ಇದ್ರ ಏನು ವಿಶೇಷ ಏನು ಇಲ್ಲ ಅಂತನವ ನಾನು ಈ ದೇಶದ ರಾಜ ಅದೇನೇ ಅಂದ್ರೆ ದೇಶ ಅಂದ್ರೆ ಭಾರತ ಎಲ್ಲ ಕೂಡ ದೇಶ ಅಲ್ಲ ಆಗಿನ ಮೈಸೂರು ದೇಶ ಮೈಸೂರು ದೇಶನ ಇತ್ತದ ಮೈಸೂರು ರಾಜ್ಯಕ್ಕ ಮೈಸೂರು ದೇಶನ ಅಂತದ್ ಹಿಂಗಿದ್ದಾಗ ನಾಳೆ ನಾಳೆಗೆ ಒಂದು ದರ್ಬಾರಕ್ಕೆ ಕರೆಸಿ ವಿಚಾರ ಮಾಡೋಣ ಅಂತ ನಾನು ಬರ್ದೇ ನಾ ಅವ್ ದರ್ಬಾರಕ್ಕೆ ಕರೆಯಕ್ಕೆ ಇದನ್ನ ಮಾಡಿ ಕರ್ಕೊಂಡೋಗಾರೆ ಬರ್ತಾನೆ ಬಂದ ಮ್ಯಾಗ ಪ್ರತಿಯೊಬ್ಬರು ಅಲ್ಲಿ ಆಸ್ತಾನದೊಳಗೆ ಎಷ್ಟು ಮಂದಿ ಕುಂತಿರ್ತಾರೆ ಎಲ್ಲಾರದು ಕೈ ನೋಡಿ ನೋಡಿ ಅವ್ರದ್ದು ಹೇಳ್ಕೊಂತ ಅಂಟ್ಬಿಡ್ತಾನೆ ಪ್ರತಿಯೊಬ್ರು ಕೈ ತೋರಿಸ್ತಿರ್ತಾರೆ ಎಲ್ಲಾರದು ಹೇಳ್ಕೊಂತ ಹೇಳ್ಕೊಂತ ಹೋಗ್ತಾನೆ ಹೇಳ್ಕೊಂತ ರಾಜ ನಾನು ಕೈ ನೋಡಂತಾನ ಅದನ್ನು ಕೈ ನೋಡ್ಯನಂತಾನ ಇದು ಉಪಯೋಗ ಇಲ್ಲದ ಕೈ ಇದೆ ಏನೂ ಇಲ್ಲಿದ್ರಾಗ ಇದು ಸಾಮಾನ್ಯವಾಗಿ ಕಟಿಗೆ ಕಟ್ಗೆ ಕಡದ್ ಕಟಿಕಿ ಮಾರಿ ಜೀವನ ಮಾಡೋನ್ ಕೈ ಇದ ಅಂತ ಶಬಾದೊಳಗ ಇದ್ದವ್ರು ಅಂತಾರ ಯಾರ ನಾನು ಅವರ ಇಲ್ಲ ರಾಜ ಅದನ್ನ ಇಲ್ಲಂದಿಲ್ಲ ಆದ್ರಿ ಕೈಯ್ಯಕ್ಂಡದ್ ನಾ ಹೇಳಕತ್ತೀನಿ ಮತ್ ಕೈಯ್ಯ ಕಂಡದ್ ಹೇಳಕತ್ತಿ ಅಂತಂದ ಹೇಳ್ತಿದಿ ಮತ್ ರಾಜ ಅದನ್ನ ಇದ್ರ ಲೆಕ್ಕ ಮತ್ ರಾಜ ಅಂದ ನಾನು ಕೈಯ್ಯಾಗಿದ್ದ ಹೇಳ್ತೀನಿ ಅಂತ ಎರಡು ನೀನ ಹೇಳ್ತೀನಿ ಹ್ಞೂ ಯಾವ ಕೈಯಾಗ ಅವರು ರಾಜ ಇತ್ನಂದ್ರೆ ಮತ್ತೆ ಆವಾಗ ದೊಡ್ಡ ಯೋಗ ಹೌದು ಅಂತ ರಾಜ ಸಿಂಹಾಸನ ಕುಂದ್ರಂತ ಒಂದು ಯೋಗ ಇರ್ತೈತಿ ಆ ರಾಜ ಆಳಿಗೆ ಯೋಗ ಇರುತ್ತೆ ಮತ್ತು ಆ ಯೋಗ ಕೈಯಾಗ ಇಲ್ಲಂತೆ ಕಡಿಗೆ ಕಡಿದು ಮಾಡೋ ಜ ಮಾರಿ ಜೀವನ ಮಾಡ ಅವ್ನ ಕೈ ಅಂತ ಕೇಳ್ತಿವಿ ಹೆಂಗಿದು ಅಂತಾರೆ ಅವ್ರು ಇಲ್ಲ ಈ ಕೈ ನೋಡಿಯೋರಪ್ಪ ಅಂದ್ರೆ ಕೈಯಾಗ ಇಲ್ಲ ಇದು ಕಟ್ಗಿ ಕಡದ ಜೀವನ ಮಾಡ್ಕೊಂಡು ಹೋಗುವಂತ ಒಂದ್ ಇದು ಮತ್ತು ಇವ ರಾಜ ಪಂಡಿತರು ಇದ್ದಂತ ಎಲ್ಲಾ ಜನ ಕೇಳ್ತಾರೆ ಅವ ಅವನಂತನ ಒಂದಿಷ್ಟು ಮೇಣ ತರ್ಸ್ರಂತನ ಜೇನ್ ಮೇಣ ಜೇನ್ ಮೇಣ ತರಿಸ್ ಕೊಡ್ತಾರ ಅದನ್ನು ತಗೊಂಡ ರಾಜ ಹೇಳ್ತಾನ ಇದನ್ನು ನಿನ್ ಹಲ್ನಾಗ ಹಲ್ಲಾಗ ದಾವಡ್ಯಾಗ ಬಲಕಿನ ಸೈಡ್ ಅದನ್ನ ಹಲ್ಲಾಗ ಹಿಜಿ ಗಿಡದ ಅದನ್ನು ಕೊಡ್ಬೇಕು ಹ್ಞೂ ಪಾರಕ್ ತೆಗೆದು ಕೊಡ್ಬೇಕಂತ ಕೊಡ್ಬೇಕಂದಾಗ ಅವ ರಾಜ ಅದನ್ನ ಬಾಯ ಹಾಕ್ಕೊಂಡು ಹೊಲಾಗ ಹಾಕಿ ಈಜು ಸ್ವಲ್ಪ ದವಡ್ಯಾಗ ಹೆಚ್ಚು ತೆಗೆದು ತೆಗೆದುಕೊಡ್ತಾನೆ ಅದು ದವಡ್ಯಾಗ ಈಚ ಕಡೆ ಸೈಡ್ ಹಲ್ಲ ಇರ್ತಾವಲ್ಲ ಆ ಹಲ್ಲಿನಾಗ ಒಂದು ಹಲ್ಲಿನ ಮೇಲೆ ಚಕ್ರ ಇರುತ್ತೆ ವಿಷ್ಣು ಚಕ್ರ ಓಕೆ ಆ ಚಕ್ರ ಆ ಮೆಣಕ್ಕೆ ಮುಡಿರುತ್ತದ ಹ್ಞೂ ಹಲ್ಲು ಈಜಿ ಗಿಡದ ಬಿಡಕ್ಕೆ ಹಲ್ಲಿ ಗುರ್ತಿರ್ತಾವೆ ಸೈಡಿಗೆ ಬಂದದ್ರಾಗ ಅದು ಗುರುತು ಮುಡಿರುತ್ತೆ ಈ ಚಕ್ರದ ಕಾರಣಕ್ಕೆ ಇವನು ಚಕ್ರವರ್ತಿ ಆಗಿಲ್ಲ ಹ್ಞೂ ಅದು ಇವ್ನ ಹಲ್ಲಾಕ್ ಚಕ್ರ ಐತಿ ಅದ ಈ ಹಿರತೀ ಅಲ್ಲಿ ತನಕ ಈ ರಾಜ್ಯ ಈ ಸಿಂಹಾಸನ ಈ ಹೋದ ಕಾಲಕ್ಕೆ ಒಂದು ಅವಧಿ ಮುಗೀತ ಇದ್ರ ಒಂದು ಆಧಾರದ ಮ್ಯಾಗ ಇವ ರಾಜ ಹಾಕೊಂಡ್ ಕುಂತಾನ ಆದ್ರೆ ಇವನ್ ಕೈ ಒಳಗೆ ಇಲ್ಲ ಅಂತ ಹೇಳ್ತಾನ ಎಲ್ಲರ ಅಲ್ಲಿ ಇದ್ದಂತ ಪಂಡಿತರಿಗೆ ಆಶ್ಚರ್ಯ ಆಗುತ್ತ ಅವ್ರಿಗೆ ಸಾಕಷ್ಟು ಸನ್ಮಾನ ಮಾಡಿ ಕಳಿಸ್ತಾರ ಹಿಂಗ ಎಲ್ಲದು ಕೈಯಾಗ ಗೊತ್ತಾಗೋದಿಲ್ಲ ಕೆಲವೊಬ್ಬರಿಗೆ ಯಾವ ಯಾವ ಜಾಗದಾಗ ಏನೇನೋ ಗುರುತುಗಳಿರ್ತಾವೆ ಅವ್ನು ನೋಡಿ ಗುರುತು ಇಳಿಬೇಕಾಗತ್ತ ಜ್ಯೋತಿಷಾಸ್ತ್ರ ಸುಳ್ಳಲ್ಲ ಆದ್ರೆ ಇವ್ರಿಗೆ ಸರಿಯಾಗಿ ಹೇಳಕ್ ಬರೋದಲ್ಲ ಅಂದ್ರೆ ಕೈಯಲ್ಲಿ ಹೇಳಿದ್ದು ಸತ್ಯನೂ ಐತೆ ಬಟ್ ಅದ್ ಬಿಟ್ಟು ಅನುಕೂಲಗಳಿದ್ದು ಕೆಲವೊಂದು ಕೈಗಳಲ್ಲಿ ತೋರ್ಸದೇ ಇರೋದು ಬೇರೆ ಕಡೆ ತೋರ್ಸುತ್ತೆ ಅವುಗಳನ್ನ ತಿಳ್ಕೊಳ್ಬೇಕಷ್ಟೇ ಇನ್ನು ಕೆಲವೊಂದು ಹೆಂಗಾಗಿರತ್ತ ಯಾವ್ದೋ ಒಂದ್ ದೇವ್ರ ಕೃಪೆಯಾಗಿರತ್ತ ಅಥವಾ ಯಾವ್ದೋ ಒಬ್ಬ ಗುರು ಕೃಪೆಯಾಗಿರತ್ತಾ ಹಂಗಾದ ಟೈಮ್ನಾಗ ಅವನ ಜೀವನದೊಳಗೆ ನಡೆಯುವಂತ ಭವಿಷ್ಯ ಎಲ್ಲ ಸುಳ್ಳಾಕವು ಈಗ ಒಬ್ಬ ಮನುಷ್ಯನ ಆಯುಷ್ ಮುಗದತಿ ಅಂತ ಇಟ್ಕೊರ್ರಿ ಅವನ ಮ್ಯಾಗ ಯಾವ್ದೋ ಒಬ್ಬ ಗುರು ಕೃಪೆ ಆತ ಗುರು ಕೃಪೆ ಆದ ತಕ್ಷಣ ಅವನ ಆಯುಷ್ ಮುಗದಂಗ ಅವನ ಕೈ ನೋಡಿದ್ರೆ ಕಾಂತಿರ್ತೈತಿ ಆದ್ರ ಒಬ್ಬ ಬದುಕಿರ್ತಾನ ಇಲ್ಲಿ ಕೃಪೆ ಗುರು ಕೃಪೆ ಅವನ ಬದುಕ್ಯಾನ ಮತ್ತೆ ಮುಂದನ ಬದುಕ್ತಾನ ಯಾವ್ದೋ ಒಂದು ದೇವ್ರ ಕೃಪೆ ಆದ್ರ ಸಹಿತ ಅವ್ನ ಆಯುಷ್ ಮುಗದಿರುತ್ತ ಆ ದೈವ ಅಥವಾ ದೇವ್ರ ಕೃಪೆ ಆದಾಗ ಅದ್ರ ಒಂದು ಬಲದ ಮ್ಯಾಗ ಅವ ಬದುಕ್ತಿರ್ತಾನ ಹಂಗ ಕೆಲವೊಂದು ವಿಶೇಷ ಸಂದರ್ಭದೊಳಗೆ ಹಿಂಗತಿ ಆಕತಿ ಎಲ್ಲ ಸಂದರ್ಭದಾಗ ಅಲ್ಲ ವಿಶೇಷ ಸಂದರ್ಭದೊಳಗೆ ಹಿಂಗೆ ಬದಲಾವಣೆ ಆಗತ್ತ ಈಗ ಉದಾಹರಣೆಗೆ ಅವನ ಕೈಯಾಗ ಏನಪ್ಪ ಅಂದ್ರೆ ದನ ಇರಂಗಿಲ್ಲ ನಿರ್ಧನ ಇರ್ತಾನ ನಿರ್ಧನ ದನ ರೇಖೆ ಇರಂಗಿಲ್ಲ ಅಂತ ಇಟ್ಕೋರಿ ಸಾಕಷ್ಟು ಅವನಲ್ಲಿ ಎಲ್ಲಾ ಇರ್ತೈತಿ ಇದಕ್ಕೆ ಕಾರಣ ಏನಂದ್ರೆ ಅವನು ಯಾವುದೋ ಒಂದು ಗುರುವನ್ ಕೃಪೆ ಪಡ್ಕೊಂಡಿರ್ತಾನೆ ಇಲ್ಲ ಯಾವುದೋ ದೇವ್ರ ಕೃಪೆ ಪಡ್ಕೊಂಡು ಅದರ ಒಂದು ಬಲದಿನ ಮ್ಯಾಗ ಅವ್ ಬದುತಿರ್ತಾನ ಅಂದ್ರೆ ಇಲ್ಲದೆ ಇರುವಂತ ಯೋಗ ಸೃಷ್ಟಿ ಆಗತ್ತ ಅಲ್ಲಿ ಇವನ್ ಭವಿಷ್ಯಕ್ಕನೊಳಗ ಹಿಂಗತಿ ಕೆಲವೊಂದು ಸಂದರ್ಭದಾಗ ಆಗತ್ತ ಅವಾಗ ಜ್ಯೋತಿಷ್ಯ ಕೆಲಸ ಮಾಡಂಗಿಲ್ಲ ಇನ್ನೂ ಒಂದು ಉದಾಹರಣೆ ಬರ್ತೈತಿ ರಾಜಸ್ಥಾನದ ಕಡೆ ಒಬ್ಬರು ಮಹಾತ್ಮರ ಆಗಿ ಹೋದ್ರು ಅವ್ರಿಗೆ ಇದು ಇತ್ತು ಶರೀರ ತೊಗೊಂಡು ಆಕಾಶದೊಳಗೆ ಹಾರಿ ಹೋಗುವಂಥ ವಿದ್ಯೆ ಎಲ್ಲ ಸಿದ್ಧಿ ಮಾಡ್ಕೊಂಡಿದ್ರು ಆ ದೊಡ್ಡ ಮಹತ್ಮರ ಅವರು ಸಿದ್ಧ ಪುರುಷರು ಅಂದರೂ ಅಡ್ಡಿ ಸಿದ್ಧ ಸಿದ್ಧಪುರುಷರ ಹೆಚ್ಚಿನವರು ಅಂದರೂ ಅಡ್ಡಿ ಇಲ್ಲ ದಶ ಮಹಾವಿದ್ಯೆಲ್ಲ ಅವರಿಗೆ ಸಂಪೂರ್ಣ ಒಟ್ಟು ಸಿದ್ಧಿ ಇದ್ವು ಡಾಕ್ಟರ್ ನಾರಾಯಣ ದತ್ತ ಶ್ರೀಮಾಲಿ ಈಗಿಲ್ಲ ಅವರು ಅವ್ರ ಹತ್ರ ಒಬ್ಬ ಮನುಷ್ಯ ಹಿಂಗ ಕೆಳಕ್ ಹೋಕ್ಕನ ಭವಿಷ್ಯ ಕೇಳಾಕ ಅವ ಹೋದವ್ಯಾವ ದೊಡ್ಡ ಸಿಡಜಿ ಅಬ್ಸಿ ಗಟ್ಲೆ ಆಸ್ತಿ ಇರ್ತಾವ ಅರ್ಬಿ ಎಲ್ಲ ಹರಕರ್ಬಿ ಹಾಕೊಂಡು ಒಕ್ಕನ ಇವರು ನಾರಾಯಣದತ್ತ ಮಲಿ ಕುಂತಿರ್ತಾರ ಅಲ್ಲಿ ತಮ್ಮ ಆಶ್ರಮದಾಗ ಹಿಂಗ ಕೈ ನೋಡ್ತಾರ ಕೈ ತೋರಿಸ್ತಾನ ಹಿಂಗ ಕೈ ನೋಡ್ತಾರ ಕೈ ನೋಡಿದಾಗ ಇವ ದೊಡ್ಡ ಕೋಟ್ಯಾಧಿಪತಿ ಅದನ ನಾವು ವೇಷ ನೋಡಿದ್ರ ಇವಾಗ ಏನು ಇಲ್ಲಾರ್ಗತ್ತೆ ಬನ್ನ ಅಂತ ಅವ್ರಿಗೆ ಅನ್ನಿಸ್ತೈತಿ ಕೈ ನೋಡಿದ್ರೆ ಅದು ದೊಡ್ಡ ಕೋಟ್ಯಾಧಿಪತಿ ಅದಾನ ಅಬ್ಜಾಧಿಪತಿ ಅಂದ್ರೆ ಅಡ್ಡಿ ಇಲ್ಲ ಆದ್ರ ವೇಷ ಹಿಂಗೆ ಕೈತಿ ಅಂತ ವಿಚಾರ ಬರುತ್ತವ್ರಿ ಅವಾಗ ಅವ್ರಿಗೆ ಇರ್ತಾರಲ್ಲ ತಮ್ಮ ಯೋಗ ಬರದಂತ ನೋಡ್ತಾರ ಹ್ಮ್ ಏನಿದವ ಅಂತೇಳಿ ಇಲ್ಲ ಇವ ನಾನು ಪರೀಕ್ಷೆ ಮಾಡಕನ ಈ ಟೈಪ್ ವ್ಯೂಸೆ ಹಾಕೊಂಬಂದ್ರ ಗೊತ್ತಾಗತ್ತ ಹೇಳ್ತಾರ ಅವರು ನಾನು ಪರೀಕ್ಷೆ ಮಾಡಕ ಹಿಂಗ್ ಬಂದಿ ಅಂತ ಒಪ್ಕೊಂತಿಗಳಿದ್ರು ಇವನ್ ಓರ್ ತಿಳ ಮತ್ತೆ ಗೊತ್ತಾಕತ್ತೆ ಅದ ಹಾಂಗ ಕೆಲವೊಂದ್ ಸಂದರ್ಭ ಒಳಗ ಕೆಲವೊಂದು ವಿಶೇಷ ಬಲಗಳನ್ನು ಉಪಯೋಗ ಮಾಡ್ಬೇಕ ಈಗ ಜೊತೆ ಸುಳ್ಳ ಅಂತಂದ್ರೆ ಇವ್ರಿಗೆ ಹೇಳು ಕೆಪಾಸಿಟಿ ಇರಂಗಿಲ್ಲ ಕಲ್ತದ್ದು ಅರ್ಧ ಮರ್ಧ ಮತ್ತೆ ಹಿಂಗಾಗಿ ಅವೆಲ್ಲ ಸುಳ್ಳಾಗ ಮೊದಲಿದ್ದಷ್ಟು ಆಳವಾಗಿ ಇವರು ಜ್ಯೋತಿಷಿ ಅಭ್ಯಾಸನ ಮಾಡಿಲ್ಲ ಅಷ್ಟು ವಿದ್ವಾಂಸರು ಅಲ್ಲಿ ಹೌದು ಅದಕ್ಕೆ ಸುಳ್ಳು ಸುಮ್ಮನೆ ಜ್ಯೋತಿಷಿ ವಿದ್ಯಾ ಸುಳ್ಳಬಾರ್ದು ಹ್ಮ್ ಸೊ ಈ ರೀತಿ ಒಂದು ಹಸ್ತರೇಖೆ ನೋಡಿ ಹೇಳುವಂಥ ಜ್ಯೋತಿಷ್ಯ ಬಟ್ ಸತ್ಯ ಐತೆ ಅದನ್ನು ತಿಳ್ಕೊಂಡು ಹೇಳೋರಿಗೆ ಅದು ಮಾತ್ರ ಕರೆಕ್ಟ್ ಇರುತ್ತೆ ತಿಳಿದೆ ಬರಿ ಹಸ್ತದಲ್ಲೇ ಎಲ್ಲವೂ ಹೇಳೋಕ್ಕಾಗಲ್ಲ ಕೆಲವು ಸರಿ ಬೇರೆ ನೀವು ಹೇಳ್ದಂಗೆ ಬೇರೆ ಬೇರೆ ಒಂದು ಜಾಗಗಳಲ್ಲೂ ಕೆಲವೊಂದು ಸೂಚನೆಗಳು ಅವುಗಳ್ನೂ ತಿಳ್ಕೊಳ್ಳೋ ಬುದ್ಧಿ ಇರಬೇಕು ಇಲ್ಲ ಅದು ಗೊತ್ತಾಗಬೇಕು ಜ್ಯೋತಿಷರಿಗೆ ರಾಷ್ಟ್ರಜ್ಞಾನಿ ಸದ್ಯ ಯಾರಿಗೂ ಎಲ್ಲ ಇಲ್ಲ ಹಾಗಾಗಿ ಅದರದ್ದು ಸ್ವಲ್ಪ ಡಲ್ಲ ಐತೆ ಹ್ಞೂ ವಿಚಾರ ಓಕೆ ಸರಿ ಗುರುಗಳೇ ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ